ಸಮಸ್ತ ಕನ್ನಡಿಗರಿಗೆಲ್ಲ ನಮಸ್ತೆ ಹೇಳ್ತಾ ಇದ್ದೀನಿ. ನಾನು ನಿಮ್ಮ ಸ್ನೇಹಿತೆ ಸರಳ. ಇವತ್ತಿನ ವ್ಲಾಗ್ನಲ್ಲಿ ನಾನು ನಿಮಗೆಲ್ಲ ಮಂಗಳೂರಿಗೆ ಕರ್ಕೊಂಡೋಗೋಣ ಅಂದ್ಕೊಂಡಿದ್ದೀನಿ. ಮಂಗಳೂರು ದಸರಾನ ನಿಮ್ಮ ಜೊತೆ ನಾನು ಶೇರ್ ಮಾಡಬೇಕು ಅನ್ನೋದು ನನ್ನ ಉದ್ದೇಶ ಆಗಿದೆ. ಹಾಗಾಗಿ ಇವತ್ತು ಮಂಗಳೂರಿನ ಬೀದಿನಲ್ಲಿ ನಾವು ಹೋಗ್ತಾ ಇದ್ದೀವಿ. ನೋಡಿ, ರಸ್ತೆ ಪೂರ್ತಿ ತುಂಬ ಸುಂದರವಾಗಿ ರಸ ದೀಪಾಲಂಕಾರ ಎಲ್ಲ ಮಾಡಿದ್ದಾರೆ. ಪ್ರತಿಯೊಂದು ರೋಡ್ಗೂ ಕೂಡ ದೀಪಾಲಂಕಾರ ಮಾಡಿರೋದು ತುಂಬಾ ಚೆನ್ನಾಗಿ ಕಾಣ್ತಾ ಇತ್ತು. ಒಳ್ಳೆ ಕಿನ್ನರ ಲೋಕ ಕಂಡ ಹಾಗೆ ಮಂಗಳೂರು ನಮಗೆ ಕಂಗೊಳಿಸ್ತಾ ಇತ್ತು. ಈ ಮಂಗಳೂರಿನ ದಸರಾ ಮೈಸೂರಿನ ದಸರಾ ಥರ ಸಾಂಸ್ಕೃತಿಕ ದಸರಾ ಅಲ್ಲ ಅಲ್ಲದೆ ಇರ್ಬೋದು, ಆದರೆ ಇದು ಒಂದು ಜನಮಾನಸದಲ್ಲಿ ದ ನಡೆಯುವಂಥ ದಸರಾ ಆಗಿರುತ್ತೆ. ಈ ಈ ದಸರಾದಲ್ಲಿ ಸರ್ಕಾರದ ಪ್ರವೇಶ ಏನು ಇರೋದಿಲ್ಲ. ಹಾಗಾಗಿ ಜನಸಾಮಾನ್ಯರೇ ನಡೆಸ್ಕೊಂಡು ಹೋಗುವಂಥ ದಸರಾ ಆಗಿದೆ. ಇದು ಸಾವಿರದ ಒಂಬೈನೂರ ತೊಂಬತ್ತೊಂದನೇ ಇಸ್ವಿನಲ್ಲಿ ಮೊದಲ ಬಾರಿಗೆ ಪ್ರಾರಂಭ ಆಯಿತು. ಅದು ಬಿ ಆರ್ ಕಾರ್ಕೇರ ಅವರ ನೇತೃತ್ವದಲ್ಲಿ ಮೊದಲ ಬಾರಿಗೆ ಪ್ರಾರಂಭ ಆಗಿದ್ದು, ಅಕ್ಟೋಬರ್ ಹದಿನೈದನೇ ತಾರೀಕು ಸ್ಟಾರ್ಟ್ ಆಯಿತು ಅಂತ ಹೇಳ್ತಾರೆ. ಅಂದರೆ ಇಲ್ಲಿಗೆ ಮೂವತ್ತ್ನಾಲ್ಕು ವರ್ಷದ ಹಿಂದೆಯೇ ಸ್ಟಾರ್ಟ್ ಆಗಿದೆ. ನಾವೀಗ ನಡ್ಕೊಂಡು ಬಂದ್ವಲ್ಲ ಶಿವದ್ವಾರ, ಅಲ್ಲಿಂದನೇ ಸ್ಟಾರ್ಟ್ ಆಗುತ್ತೆ ಇದು ಪ್ರಯಾಣ. ಇಲ್ಲಿ ಆ ಕಡೆ ಈ ಕಡೆ ಮನೆಗಳಿದ್ದರೂ ಕೂಡ ಇಲ್ಲಿ ಅಂಗಡಿಗಳು ಕೂಡ ದಸರಾ ತ ದಸರಾನಲ್ಲಿ ಎಕ್ಸಿಬಿಷನಲ್ಲಿ ಹಾಕಿರ್ತಾರಲ್ಲ, ಹಾಗೆ ಎಕ್ಸಿ ಅಂಗಡಿ ಎಲ್ಲ ಹಾಕಿದರು. ತುಂಬಾ ಚೆನ್ನಾಗಿತ್ತು. ಇದು ಪ್ರವೇಶ ದ್ವಾರ ಆಗಿದೆ. ಇಲ್ಲಿಂದ ನಾವು ಒಳಗಡೆ ಹೋದರೆ ತುಂಬಾ ಮಳೆ ಬರ್ತಾಯಿತ್ತು. ಮಳೆನಲ್ಲಿ ನೆಂದು ಹೋಗ್ತಾಯಿದ್ವಿ ಎಲ್ಲರೂ. ಸುಮಾರು ಜನ ಎಲ್ಲ ಛತ್ರಿ ಹಿಡ್ಕೊಳ್ತಾಯಿದ್ರು. ಒಂದು ಐದು ನಿಮಿಷ ಬರೋದು, ಒಂದು ಐದು ನಿಮಿಷ ಬಿಡೋದು ಆಗ್ತಿತ್ತು. ನೋಡಿ, ಇದು ಹನುಮಂತನ ಮಂಟಪ. ಇಲ್ಲಿ ಎರಡು ಮೂರು ಮಂಟಪಗಳಿದ್ದಾವೆ. ಈ ಮಂಟಪದಲ್ಲಿ ಹನುಮಂತನ ದೊಡ್ಡ ಬೃಹದಾಕಾರವಾದಂಥ ವಿಗ್ರಹ ಇಟ್ಟಿದ್ದಾರೆ. ತುಂಬಾ ಚೆನ್ನಾಗಿ ಅನಿಸುತ್ತೆ. ಇದರ ಪಕ್ಕದಲ್ಲೇ ಸಾಯಿಬಾಬನ ವಿಗ್ರಹನೂ ಇಟ್ಟಿದ್ದಾರೆ. ಅದು ಕೂಡ ತುಂಬಾ ಚೆನ್ನಾಗಿದೆ. ನಮ್ಮನ್ನೇ ನೋಡ್ತಾ ಇದೆಯೇನೋ ಅನ್ನೋ ಅಂಥ ಭಾವನ ಕೊಡುತ್ತೆ. ಇದೆಲ್ಲ ಗೋಲ್ಡ್ ಪೇಂಟ್ ಆಗಿರೋದ್ರಿಂದ, ಜೊತೆಗೆ ದೀಪಾಲಂಕಾರನೂ ಆಗಿರೋದ್ರಿಂದ ಒಳ್ಳೆ ಚಿನ್ನದ ಮಂಟಪ ಏನೋ ಅನ್ನೋ ರೀತಿ ಕಂಗೊಳಿಸ್ತಾ ಇತ್ತು. ಇದು ನಡೆಯುವಂಥದ್ದು ಕುದ್ರೋಳಿ ದೇವಸ್ಥಾನ. ಕುದ್ರೋಳಿ ಗೋಕರ್ಣನಾಥೇಶ್ವರ ದೇವಸ್ಥಾನನೇ ಇದು. ಇದು ದೇವಸ್ಥಾನ ತುಂಬಾ ಬೃಹದ ದೊಡ್ಡದಾಗಿದೆ ಮತ್ತು ನೋಡೋದಕ್ಕೂ ತುಂಬಾ ಸುಂದರವಾಗಿದೆ. ಹಾಗಾಗಿ ಇಲ್ಲೇ ಮಾಡ್ತಾರೆ. ಇಲ್ಲಿ ಮುಖ್ಯವಾಗಿ ಕಾಣುವಂಥದ್ದು ನ ಗೋಕರ್ಣನಾಥೇಶ್ವರನ ದೇವಸ್ಥಾನ ಕೂಡ ಇದೆ ನೋಡಿ ಇದು. ಮತ್ತು ಇಲ್ಲಿ ಮದುವೆ ಮಣ್ ಮಂಟಪಗಳು ಕೂಡ ನಡೆಯುವಂಥದ್ದು ಕೂಡ ಇದೆ. ಅಲ್ಲೇ ಇದು ಒಂದು ದೊಡ್ಡ ಹಾಲ್ ಇರೋದ್ರಿಂದ ಅಲ್ಲೇ ನವದುರ್ಗೆಯರನ್ನ ಪ್ರತಿಷ್ಠಾಪನೆ ಮಾಡಿದರು.
ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂದರೆ ಒಂಥರ ಸ ಕಿನ್ನರ ಲೋಕ ಕಂಡಂಗೆ ಕಾಣ್ತಾ ಇತ್ತು ಮಂಗಳೂರು ದಸರಾ. ಮಂಗಳೂರು ದಸರಾ ನೋಡೋದಕ್ಕೆ ಈ ದಸರಾನೇ ಅಲ್ಲದೆ ನಮಗೆ ಇನ್ನೂ ಏನೇನೆಂದರೆ ಮಂಗಳಾದೇವಿ ಟೆಂಪಲ್ನ ಕೂಡ ನೋಡ್ಬೋದು ನಾವು. ವೆಂಕಟೇಶ್ವರನ ದೇವಸ್ಥಾನದಲ್ಲೂ ಕೂಡ ಇಲ್ಲಿ ದಸರಾ ಉತ್ಸವಗಳೆಲ್ಲನೂ ನಡೆಯುತ್ತೆ ಅಂತ ಕೇಳಿ ಬಂದು ಕೇಳಲ್ಪಟ್ಟೆ ನಾನು. ಇದು ಜನಸಾಮಾನ್ಯರಿಗೆ ನೋಡೋದಕ್ಕೆ ತುಂಬಾ ಕಷ್ಟ ಆಗುತ್ತಂತೆ. ಅದು ರಸ್ತೆನಲ್ಲೆಲ್ಲ ತುಂಬ ಮೆರವಣಿಗೆ ಹೋಗ್ತಾ ಇರುತ್ತೆ. ಬಟ್ ಇಲ್ಲಿ ಲೋಕಲ್ ಜನ ಆದರೆ ಅವ್ರಿಗೆ ಗೊತ್ತಿರುತ್ತೆ, ಅವರು ಸುಲಭವಾಗಿ ನೋಡ್ಕೊಂಡು ಬರ್ತಾರೆ. ನಮಗಂತೂ ಕಷ್ಟನೇ ಆಯಿತು. ಹಾಗಾಗಿ ನಾವು ವಿಜಯದಶಮಿ ದಿನ ಹೋಗಲಿಲ್ಲ, ಒಂದು ನಾಲ್ಕು ದಿನ ಮೊದಲೇ ಹೋಗ್ಬಿಟ್ವಿ. ನೋಡಿ ಎಲ್ಲ ಫುಲ್ ಮಳೆ ಬರ್ತಾನೇ ಇದೆ, ಜಾರುತ್ತಾ ಇತ್ತು. ಅಲ್ಲಿ ಜನ ಛತ್ರಿ ಹಿಡ್ಕೊಂಡೇ ಓಡಾಡ್ತಿದ್ವಿ. ಇದು ಶರನ್ನವರಾತ್ರಿ ಆಗಿರುತ್ತೆ. ಅಂದರೆ ಶರತ್ಕಾಲದಲ್ಲಿ ಆಗುವಂಥ ನವರಾತ್ರಿ. ಈ ಶರನ್ನವರಾತ್ರಿಗೆ ಶಾರದೆನೇ ಮುಖ್ಯವಾಗಿ ಪೂಜೆಗೊಳ್ಳುವಂಥ ಅಧಿದೇವತೆ ಆಗಿರ್ತಾಳೆ. ಇದಕ್ಕಿಂತ ಮೊದಲು ಚೈತ್ರದ ಮಾಸದಲ್ಲೂ ಒಂದು ನವರಾತ್ರಿ ಬರುತ್ತೆ. ಆ ಚೈತ್ರ ನವರಾತ್ರಿಗೆ ಲಕ್ಷ್ಮೀ ಅಧಿದೇವತೆ ಆಗಿರ್ತಾಳೆ. ಅದು ಸಾಧಾರಣ ದೇವಸ್ಥಾನಗಳಲ್ಲಿ, ಈ ವಿನಯ್ ಗುರೂಜಿ ಆಶ್ರಮದಲ್ಲೆಲ್ಲ ನಡೆಯುತ್ತೆ. ನೋಡಿ ಇಲ್ಲಿ ಒಂದು ವಿಶಾಲವಾದಂಥ ಕೊಳ ಇದೆ. ಈ ಕೊಳದಲ್ಲಿ ಶಿವನ ವಿವಿಧ ರೂಪಗಳನ್ನೆಲ್ಲ ಪ್ರತಿಷ್ಠಾಪನೆ ಮಾಡಿದ್ದಾರೆ. ನಾಲ್ಕು ದಿಕ್ಕಲ್ಲೂ ನಾಲ್ಕು ಶಿವನ ಮೂರ್ತಿಗಳನ್ನ ಇಟ್ಟಿದ್ದಾರೆ. ಸುತ್ತದಿಂದ ನೀರು ಬೀಳ್ತಾ ಇದ್ದಿದ್ದು ಅದೆಲ್ಲ ನೋಡೋಕೆ ತುಂಬಾ ಚೆನ್ನಾಗಿ ಕಾಣ್ತಾ ಇತ್ತು. ಮಳೆ ಆಗಿದ್ದರಿಂದ ನಮಗೆ ಜಾಸ್ತಿ ಹೊತ್ತಿಲ್ಲಿ ವಿಡಿಯೋ ಮಾಡೋಕ್ಕೆ ಅವಕಾಶ ಆಗಲಿಲ್ಲ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಹಗಲೊತ್ತಲ್ಲಿ ಬಂದ್ರೂ ಅದು ಒಂಥರನೇ ಚೆನ್ನಾಗಿ ಕಾಣುತ್ತೆ. ಇದು ರಾತ್ರಿ ಹೊತ್ತು ಲೈಟಿಂಗ್ಸ್ ಇರೋದ್ರಿಂದ ಇನ್ನೂ ಸೂಪರಾಗಿ ಕಾಣ್ತಾ ಇದೆ ಇಲ್ಲಿ ದೇವಸ್ಥಾನ. ಸೀಲಿಂಗಲ್ಲಿ ಎಲ್ಲ ಗೋಲ್ಡನ್ ಪೇಂಟೇ ಮಾಡಿರೋದ್ರಿಂದ ತುಂಬ ಸೂಪರಾಗಿದೆ ಇದು. ಮುತ್ತು ದೇವಸ್ಥಾನದಲ್ಲೂ ಕೂಡ ಇದರ ವಿಜ ಆಚರಣೆಯು ತುಂಬ ಚೆನ್ನಾಗಿರುತ್ತೆ ಅಂತ ಕೇಳಿದ್ದೀನಿ. ಇದು ಡಿ ಆರ್ ಕಾರ್ಕಿ ಅವರು ಮೊದಲ ಬಾರಿಗೆ ಪ್ರಾರಂಭ ಮಾಡಿದ್ರು ದಸರಾನ ಜನಾರ್ದನ್ ಪೂಜಾರಿ ಅವ್ರ ಕಾಲದಿಂದ ಮತ್ತೆ ನಡ್ಕೊಂಡೇ ಬಂದಿದೆ. ಇಲ್ಲಿವರೆಗೂ ನಡೀತಾನೇ ಇದೆ ಅದು. ಅವ್ರ ಅವ್ರ ಉಸ್ತುವಾರಿನಲ್ಲೇ ನಡ್ಕೊಂಡು ಬರ್ತಾ ಇದೆ. ಇಲ್ಲಿ ಗೋಕರ್ಣನಾಥೇಶ್ವರನ ದೇವಸ್ಥಾನ ಅಲ್ಲದೆ ಒಂದು ರಾಮ ದೇವಸ್ಥಾನ, ಸತ್ಯನಾರಾಯಣನ ದೇವಸ್ಥಾನನೂ ಕೂಡ ಇದೆ ಅಂತ ಕೇಳಲ್ಪಟ್ಟಿದ್ದೀನಿ ನಾನು ಇಲ್ಲಿ. ಈ ಮತ್ತು ಇಲ್ಲಿ ದೇ ದಸರಾ ಮೆರವಣಿಗೆನಲ್ಲಿ ಏನೇನು ವಿಶೇಷ ಅಂದರೆ, ಒಂದು ಎಲ್ಲರೂ ವೇಷ, ವಿವಿಧ ವೇಷಗಳನ್ನ ಹಾಕ್ಕೊಂಡು ಜನ ಮೆರವಣಿಗೆ ಬರ್ತಾರೆ. ಅದು ತುಂಬಾ ಚೆನ್ನಾಗಿರುತ್ತೆ. ಅದು ಕಾಡು ಮೃಗ ಥರನೋ ಡ್ರಾಕುಲ ಥರನೋ ಏನೇನೋ ವಿಚಿತ್ರ ವಿಚಿತ್ರವಾದ ವೇಷ ಎಲ್ಲ ಹಾಕ್ಕೊಂಬರ್ತಾರೆ. ತುಂಬ ಬೃಹದಾಕಾರವಾಗಿರುತ್ತೆ, ಬಟ್ ನೋಡೋಕೆ ಮಾತ್ರ ತುಂಬಾ ಚೆನ್ನಾಗೂ ಇರುತ್ತೆ. ಆ ವೇಷ ಹಾಕ್ಕೊಳ್ಳೋಕ್ಕೇ ಅವ್ರಿಗೆ ಒಂದು ಮೂರ್ನಾಲ್ಕು ದಿನ ಟೈಮ್ ಹಿಡಿಯುತ್ತೆ ಅಂತ ಹೇಳ್ತಾರೆ. ಅದು ಹಾಕ್ಕೊಂಡ್ಮೇಲೂ ಕೂಡ ಅವ್ರನ್ನ ಹತ್ತು ದಿನವೂ ಮೆರವಣಿಗೆ ಹೋಗ್ತಾನೆ ಇರ್ತಾರಲ್ಲ, ಅದನ್ನು ತೆಗಿಯೋಂಗಿರಲ್ಲ. ಸ್ನಾನಕ್ಕೆ ತೊಂದರೆ ಆಗುತ್ತೆ, ಊಟ ತಿಂಡಿಗೆ ತೊಂದರೆ ಆಗುತ್ತೆ, ನಿದ್ರೆಗೂ ತೊಂದರೆ ಆಗುತ್ತೆ. ಆದರೂ ಅವ್ರು ಅದನ್ನೆಲ್ಲ ನಿಭಾಯಿಸ್ಕೊಂಡು ಹಾಕ್ಕೊಂಡು ಹೋಗ್ತಾರೆ. ನೋಡಿ, ಇದೇ ದೊಡ್ಡದಾದಂಥ ಮಂಟಪ. ಇಲ್ಲಿ ನಮಗೆ ವಿಘ್ನೇಶ್ವರನ ಮೂರ್ತಿ ಎದುರುಗಡೆ ಎದುರುಗೊಳ್ತಾ ಇದೆ ಮೊದಲನೇದಾಗಿ. ಈ ದೊಡ್ಡ ಇದು ವಿವಾಹ ಸಭಾಂಗಣ ಅಂತ ಹೇಳ್ತಾರೆ ಇಲ್ಲಿ. ಇಲ್ಲೇ ನವದುರ್ಗೆಯರನ್ನ ಕೂರಿಸಿರುವಂಥದ್ದು. ನೋಡಿ, ದೇವಲೋಕನೇ ಕೆಳಗಡೆ ಇಳಿದು ಬಂದಿದೆಯೇನೋ ಅನ್ನೋ ಹಂಗೆ ಕಾಣ್ತಾ ಇತ್ತದು. ಶೈಲಪುತ್ರಿ, ಸಿದ್ಧಿದಾತ್ರಿ, ಆದಿಶಕ್ತಿ, ಬ್ರಹ್ಮಚಾರಿಣಿ. ತುಂಬ ಜನ ಇರೋದ್ರಿಂದ ನಾನು ನೀಟಾಗಿ ನಿಮ್ಗೆ ವೀಡಿಯೋ ಮಾಡೋಕ್ಕೆ ಸಾವಕಾಶವಾಗಿ ಅವಕಾಶ ಆಗಲಿಲ್ಲ. ಹಾಗಾಗಿ ಹೆಂಗೆ ಸಾಧ್ಯ ಆಗುತ್ತೋ ಹಾಗೆ ಮಾಡ್ಕೊಂಡು ತೋರಿಸ್ತಾ ಇದ್ದೀನಿ. ಇಲ್ಲಿ ವಿವಿಧ ವೇಷಗಳನ್ನ ಹಾಕ್ಕೊಂಡು ಬರ್ತಾರಲ್ಲ, ಅದರಲ್ಲಿ ಹುಲಿ ವೇಷನೂ ಮುಖ್ಯವಾಗಿ ಹಾಕ್ಕೊಳ್ಳುವಂಥ ವೇಷ ಆಗಿದೆ. ಇದಕ್ಕೆ ಅದರದ್ದೇ ಆದಂಥ ಲಯ, ತಾಳ ಎಲ್ಲ ಇರುತ್ತೆ. ಅದರ ಪ್ರಕಾರವಾಗಿ ಅವರು ನೃತ್ಯ ಮಾಡ್ಕೊಂಡು ಹೋಗ್ತಾ ಇರೋದು ಒಂಥರ ಕೇಳೋಕ್ಕೂ ಒಂಥರ ಹಿತ ಅನಿಸುತ್ತೆ, ನೋಡೋಕ್ಕೂ ತುಂಬ ಖುಷಿ ಕೊಡುತ್ತೆ. ಈ ವೇಷ ಹಾಕ್ಕೊಳ್ಳೋ ಅಂಥವ್ರಿಗೆ ಸ ಜನಸಾಮಾನ್ಯರು ಕಾಣಿಕೆಗಳು ಕೂಡ ಕೊಡ್ತಾರೆ. ಈ ಮೆರವಣಿಗೆಯನ್ನು ಮೂಲ್ ಮೂಲಕ ಅವ್ರನ್ನ ಹಂಪನಕಟ್ಟೆನಲ್ಲೂ ಸ್ಟಾರ್ಟ್ ಆಗುತ್ತೆ ಅಂತ ಕೇಳಿದೆ ನಾನು. ಇದೆಲ್ಲ ಮೆರವಣಿಗೆ ಹತ್ತು ದಿನ ಮುಗಿದ ಮೇಲೆ ನೀರಿಗೆ ವಿಸರ್ಜನೆ ಮಾಡ್ತಾರಂತೆ. ನೋಡಿ, ಮಧ್ಯದಲ್ಲಿ ಇದು ಶಾರದಾ ದೇವಿ. ನಾವು ನವರಾತ್ರಿನಲ್ಲಿ ಶಾರದಾ ದೇವಿನೂ ಕೂಡ ಪೂಜೆ ಮಾಡ್ತೀವಲ್ವಾ, ಹಾಗಾಗಿ ಮಧ್ಯದಲ್ಲಿ ಶಾರದೆನ ಇಟ್ಟಿದ್ದಾರೆ. ಇಲ್ಲಿ ತ್ರಿಕಾಲ ಪೂಜೆಗಳು ನಡೀತಾ ಇರುತ್ತೆ ಮೂರು ಹೊತ್ತು. ನಾವು ಹೋದಾಗಲೂ ಮಂಗಳಾರತಿ ಸಮಯ ಆಗಿತ್ತು, ಮಂಗಳಾರತಿ ನಡೀತು.
ನಾನು ಮೈಸೂರು ದಸರಾನೂ ನೋಡಿದ್ದೀನಿ, ಮಂಗಳೂರು ದಸರಾ, ಅಲ್ಲಿ ಮಡಿಕೇರಿ ದಸರಾನೂ ನೋಡಿದ್ದೀನಿ. ಆದರೆ ಮಂಗಳೂರು ದಸರಾ ನಾನು ನೋಡಿರಲಿಲ್ಲ. ಹಾಗಾಗಿ ಸುಮಾರು ವರ್ಷಗಳ ನಂತರ ನಾನು ಮಂಗಳೂರಿಗೆ ವಿಸಿಟ್ ಕೊಟ್ಟರು ನೋಡೋಕ್ಕಾಗದೇ ಇರೋಂಥದ್ದು ಈ ವರ್ಷ ನನಗೆ ಆ ಭಾಗ್ಯ ಸಿಕ್ತು ಅಂತ ತುಂಬಾ ಖುಷಿಪಟ್ಟೆ ನಾನು. ಸ್ಕಂದ ಮಾತಾ. ನಾನು ಎಲ್ಲಿ ತಪ್ಪಿಸ್ಕೊಂಬಿಡ್ತೀವೋ ಅನ್ನೋ ಅಷ್ಟು ಜನಜಂಗುಳಿ ಇತ್ತು. ತಪ್ಪಿಸ್ಕೊಂಡಿದ್ವಿ, ಆದರೂ ಮತ್ತೆ ಹುಡ್ಕೊಂಡು ಬಂದ್ವಿ. ಮಳೆಯಲ್ಲಿ ನೆಂದ್ವಿ, ಬಿಸಿಲಲ್ಲಿ ಒಣಗಿದ್ವಿ, ಎಲ್ಲ ಆಯಿತು. ಕಡೆಗೆ ಆಮೇಲೆ ಹುಷಾರು ತಪ್ಪಿದ್ವಿ ಅಂತ ಇಟ್ಕೊಳ್ಳಿ, ಅದು ಬೇರೆ ವಿಚಾರ ಆಗೋಯಿತು. ಇದು ನವರ ಮಂಗಳೂರಿಗೆ ಬಂದರೆ ನಾವು ಪೊಳಲಿ ರಾಜರಾಜೇಶ್ವರಿ ದೇವಸ್ಥಾನ ನೋಡ್ಬೋದು, ಕಟೀಲು ದುರ್ಗಾ ಪರಮೇಶ್ವರಿ ದೇವಸ್ಥಾನ ನೋಡ್ಬೋದು, ಕುದ್ರೋಳಿ ಮಂಜುನಾಥೇಶ್ವರ ದೇವಸ್ಥಾನ ನೋಡ್ಬೋದು, ಕದ್ರಿ ಕದ್ರಿ ಮಂಜುನಾಥೇಶ್ವರನ ದೇವಸ್ಥಾನ ನೋಡ್ಬೋದು. ಇದು ಇವಾಗ ದಸರಾ ನಡೀತಾ ಇರೋದು ಕುದ್ರೋಳಿ ಗೋಕರ್ಣನಾಥೇಶ್ವರ ದೇವಸ್ಥಾನದಲ್ಲಿ. ಇಲ್ಲಿ ದೇವಸ್ಥಾನದಲ್ಲಿ ಪ್ರ ಪ್ರತಿದಿನ ಒಂದೊಂದು ದೇವಸ್ಥಾನದಲ್ಲಿ ಹೆಣ್ಮಕ್ಳಿಗೆಲ್ಲನೂ ಸೀರೆ ಮಡ್ಲಕ್ಕಿ ಕೊಡ್ತಾರೆ ಅಂತ ಕೇಳ್ಪಟ್ಟೆ ನಾನು. ಮತ್ತು ಊಟ ಉಪಚಾರ ಕೂಡ ಪ್ರತಿ ದೇವಸ್ಥಾನದಲ್ಲೂ ಇದ್ದೇ ಇರತ್ತೆ. ನಾವು ಬೆಂಗಳೂರಿಂದ ಹೋಗಿ ಬಂದಿದ್ದು, ಸುಮಾರು ಜನ ಇದ್ವಿ, ಸುಮಾರು ಹತ್ತು ಹದಿನೈದು ಜನ ಹೋಗಿ ಬಂದ್ವಿ. ನಮಗೂ ತುಂಬಾ ಖುಷಿಯಾಯಿತು ಮಂಗಳೂರು ದಸರಾ ನೋಡಿ. ಈ ಥರ ಮತ್ತೆ ರಾಜರಾಜೇಶ್ವರಿ ದೇವಸ್ಥಾನ ಇದನ್ನೆಲ್ಲ ನೋಡಬೇಕು ಅಂತಿದ್ರೆ ನೀವು ಈಗಲೇ ಈ ವಿಡಿಯೋನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಿ. ನಾನು ಅದನ್ನು ಕೂಡ ನಿಮ್ಗೆ ಶೇರ್ ಮಾಡಿ ತೋರಿಸ್ಕೊಡ್ತೀನಿ. ಪೊಳಲಿ ಏನೇನು ನೋಡ್ಬೋದು ಎಲ್ಲ, ಬೀಚು ಎಲ್ಲ ಹೋಗಿ ಬಂದ್ವಿ ನಾವು. ಎಲ್ಲ ತಪ್ಪಿಸ್ಕೊಂಡವರೆಲ್ಲ ಒಂದು ಕಡೆ ನಿಂತ್ಕೊಂಡು ಕಾಯ್ತಾ ಇದ್ವಿ. ಆಮೇಲೆಲ್ಲ ಒಟ್ಟಾಗಿ ಹೊರಗಡೆ ಬಂದಿದ್ದಾಯಿತು. ಈ ಮಂಟಪನೇ ತುಂಬಾ ದೊಡ್ಡದಾಗಿದೆ. ಮಳೇಲಿ ಎಲ್ಲರೂ ಛತ್ರಿ ಹಿಡ್ಕೊಂಡಿದ್ರು. ಯಾರು ಆದ್ರೂ ಹೊರಗಡೆ ಅಯ್ಯೋ ಮಳೆ ಬರ್ತಾ ಇದೆಯಪ್ಪ ಅಂತ ಒಂದು ಕಡೆ ನಿಂತ್ಕೊಂಡಿದ್ದಂತಂದು ಕಾಣಲೇ ಇಲ್ಲ ನಮಗೆ. ಗೋಕರ್ಣನಾಥೇಶ್ವರ ಮಂಗಳೂರಲ್ಲಿ ವಿಶೇಷ. ಮಂಗಳಾದೇವಿ ಕೂಡ ಮಂಗಳೂರಿನಲ್ಲಿ ತುಂಬ ವಿಶೇಷ.
ಮಂಗ ಮೈಸೂರಲ್ಲಿ ಚಾಮುಂಡೇಶ್ವರಿ ವಿಶೇಷ ಇದ್ದಾಗೆ ಮಂಗಳೂರಲ್ಲಿ ಮಂಗಳಾದೇವಿ ವಿಶೇಷ. ಇನ್ನೊಂದು ಸತಿ ನೀವು ದಸರಾ ನೋಡಿ ಬರಬೇಕು ನೋಡಬೇಕು ಅಂತಂದರೆ ಮುಂದಿನ ವರ್ಷಕ್ಕೆ ಪ್ಲ್ಯಾನ್ ಮಾಡ್ಕೊಂಡಿರಿ. ಈ ದೇವಸ್ಥಾನಗಳನ್ನೆಲ್ಲ ವಿಸಿಟ್ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ನೆಕ್ಸ್ಟ್ ಲಾಸ್ಟಲ್ಲಿ ಓಡಾ ಓಡಾಡಿದ್ರೆ ಇಲ್ಲಿ ಈಶ್ವರನ ಫ್ಯಾಮ್ಲಿನ ಪೂರ್ತಿ ಇಲ್ಲಿ ಸ್ಥಾಪನೆ ಮಾಡಿದ್ದಾರೆ. ಈಶ್ವರ, ಪಾರ್ವತಿ, ಗಣೇಶ, ಸುಬ್ರಹ್ಮಣ್ಯನೆಲ್ಲ ಇದರಲ್ಲಿ ಕೂರಿಸಿದ್ದಾರೆ. ಬಟ್ ಯಾಕೋ ಈಶ್ವರನ ಮಗಳನ್ನ ಮಾತ್ರ ಅಶೋಕ ಸುಂದರ.